ಆತ್ಮೀಯ ಬಂಧುಗಳೇ, ಹೀಗೆ ಯೋಗಿನ್ಮಾ ಬೃಂದಾವನದಲ್ಲಿ ಸಾಧನಾ ನಿರತಳಾಗಿ ಅದೇ ಕಾಲವನ್ನು ಕಳೀತಾಳೆ. ಆಮೇಲೆ ಈ ಕಡೆ ಶ್ರೀರಾಮಕೃಷ್ಣರ ನಿರ್ಯಾಣ ನಂತರ ಶ್ರೀಮಾತೆ ಶಾರದಾದೇವಿಯವರು ತಮ್ಮ ಮನಸ್ಸಿನ ಸಮಾಧಾನಕ್ಕಾಗಿ ಕೆಲವು ತೀರ್ಥಕ್ಷೇತ್ರಗಳಿಗೆ ಯಾತ್ರೆಯನ್ನು ಹೊರಡ್ತಾರೆ. ಆ ಅವರು ಮೊದಲು ಹೋಗಿದ್ದೇ ಬೃಂದಾವನಕ್ಕೆ. ಅಲ್ಲಿ ಯೋಗಿನ್ಮಾಳ ಭೇಟಿಯಾಗತ್ತೆ. ಆಮೇಲೆ ಅವ ಅವಳ ಇಡೀ ಜೀವನವೆಲ್ಲ ಪೂರ್ಣ ಶ್ರೀಮಾತೆಯವರೊಂದಿಗೆ ಕಳೆಯುವಂಥ ಅವಕಾಶ ಅವಳಿಗೆ ಬರುತ್ತೆ. ಹೀಗೆ ಮುಂದೆ ತೀರ್ಥಕ್ಷೇತ್ರಗಳೆಲ್ಲ ಶ್ರೀಮಾತೆಯವರ ಜೊತೆಗೆ ಅವಳು ಕೂಡ ಹೋಗ್ತಾಳೆ. ಆಮೇಲೆ ಅವಳು ವಾಪಸ್ಸು ಕಲ್ಕತ್ತೆಗೆಲ್ಲ ಬಂದ ಮೇಲೆ ಅವಳು ಕೂಡ ಸಿದ್ಧಿಯನ್ನು ಸಾಧಿಸಿದಂಥವಳು. ಆವಾಗಲೇ ಹೇಳಿದಂಥ ಹಾಗೆ ಶ್ರೀರಾಮಕೃಷ್ಣ ಹೇಳ್ತಾರೆ, ಸುವರ್ಣಾಕ್ಷರಗಳಿಂದ ಮಂತ್ರಗಳೆಲ್ಲ ಅವನಿಗೆ ಕಾಣಿಸ್ತಾ ಇದ್ವು ಅಂತೇಳಿ. ಹಾಗೆ ಮಂತ್ರಗಳೆಲ್ಲ ಅವಳಿಗೂ ಕೂಡ ಗೊತ್ತಾಗಿ, ಅಂದರೆ ಆ ಸಿದ್ಧಿಯನ್ನು ಪಡೆದಂಥವಳಾಗಿ ಈಗ ಜನರಿಗೆ, ತನ್ನ ಹತ್ತಿರ ಬಂದಂಥ ಜನರಿಗೆ ಅವರು ಮಾರ್ಗದರ್ಶನ ಮಾಡ್ತಿರ್ತಾಳೆ. ಜೊತೆಗೆ ರಾಮಕೃಷ್ಣರ ನಿರ್ಯಾಣ ನಂತರ ಅವರ ಶಿಷ್ಯರು, ಸನ್ಯಾಸಿ ಶಿಷ್ಯರೆಲ್ಲ ಈ ಯೋಗಿನ್ ಮಾಳಿಗೆ ತುಂಬ ಆಪ್ತರಾಗಿರ್ತಾರೆ. ಅವ ಅವರನ್ನೆಲ್ಲ ಆ ರಾಮಕೃಷ್ಣರ ಶಿಷ್ಯರನ್ನೆಲ್ಲ ಇವಳು ತನ್ನ ಮಕ್ಕಳಂತೆಯೇ ಪ್ರೀತಿಯನ್ನ ಮಾಡ್ತಿರ್ತಾಳೆ. ಅವರಿಗೆ ಅವಾಗ ಅವಾಗ ಅಡಿಗೆಯನ್ನು ಮಾಡ್ಕೊಂತು ಮಾಡ್ಕೊಂಡು ತೆಗೆದುಕೊಂಡು ಹೋಗ್ತಿರ್ತಾರೆ. ಅದಕ್ಕೆ ಒಂದಿನ ಸ್ವಾಮಿ ವಿವೇಕಾನಂದರು ಕೋಲ್ಕತ್ತಾದಲ್ಲಿ ಅವಳನ್ನ ಕಂಡು, ಇವತ್ತು ನಿನ್ನ ಕೈಯಿಂದ ಊಟ ಮಾಡ್ಬೇಕೆಂದು ಅನಿಸಿದೆ, ಒಳ್ಳೆಯ ಅಡಿಗೆ ಮಾಡಿ ಬಡಿಸು ಅಂತ ಹೇಳ್ತಾರೆ. ಇನ್ನೊಂದು ಸಂದರ್ಭದಲ್ಲಿ, ಇವತ್ತು ನನ್ನ ಹುಟ್ಟುಹಬ್ಬ, ನನಗೆ ನೀನು ಚೆನ್ನಾಗಿ ಉಣಬಡಿಸಬೇಕು, ಸ್ವಲ್ಪ ಕಡುಬನ್ನು ಮಾಡುವಿಯಾ ಅಂತ ಸ್ವಾಮಿ ವಿವೇಕಾನಂದರೇ ಅವಳ ಹತ್ತಿರ ಹೋಗಿ ಕೇಳ್ತಾ ಇದ್ರಂತೆ. ಅಂದ್ರೆ ಆ ಭಾವ ಸನ್ಯಾಸಿ ಶಿಷ್ಯರಿಗೆಲ್ಲ ಅವಳೊಬ್ಬ ತಾಯಿ, ಅವಳಿಗೆ ಇವರೆಲ್ಲ ತನ್ನ ಮಕ್ಕಳು ಅಂತಕ್ಕಂಥ ಭಾವನೆ ಇತ್ತು. ಆಮೇಲೆ ವಿವೇಕಾನಂದರು ಅಮೆರಿಕಾಗೆ ಹೋಗದ ಹೋದಾಗ ಅಲ್ಲಿಂದ ತಮ್ಮ ಶಿಷ್ಯರಿಗೆ, ಗುರುಬಾಯಿಗಳಿಗೆ ಪತ್ರಗಳನ್ನ ಬರಿತಾರೆ. ಅದನ್ನೆಲ್ಲ ಪತ್ರಗಳು ಇಡೀ ದೇಶದಲ್ಲಿ ಒಂದು ಕ್ರಾಂತಿಯನ್ನು ಮಾಡುವಂಥ ಪತ್ರಗಳು. ಆ ಪತ್ರದಲ್ಲಿ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಯೋಗಿನ್ಮಾ, ಗೌರಿಮಾ ಮತ್ತಿತರ ಸ್ತ್ರೀ ಭಕ್ತಿಯರ ಸಹಾಯ ತೆಗೆದುಕೊಂಡು ಸ್ತ್ರೀಯರಿಗಾಗಿ ಶಾಲೆಯೊಂದನ್ನ ತೆರೆಯುವಂತೆ ಹೇಳ್ತಾರೆ ಆ ಪತ್ರಗಳಲ್ಲಿ. ಹೀಗೆ ಬಂದ ಮೇಲೆ ಕೂಡ ಆ ಅವರು ವಿವೇಕಾನಂದ ವಿಶ್ವವಿಖ್ಯಾತರಾದರೂ ಕೂಡ ತಾವೇ ತ ಪುಟ್ಟ ಮಗುವಿನ ಉಪಾಧಿಯಲ್ಲಿ ಯೋಗಿನ್ ಮಾಳ ಮನೆಗೆ ಹೋಗಿ ಆವಾಗ ಹೇಳಿದಲ್ಲ ಆ ಘಟನೆ ಆ ನಂತರ ಬರುವಂಥದ್ದು. ಹೀಗೆ ಆಮೇಲೆ ಒಮ್ಮೆ ಖೇತ್ರಿ ಮಹಾರಾಜ ಅಜಿತ್ ಸಿಂಗ್ ಬಂದಿರ್ತಾನೆ. ಅವನನ್ನು ಕೂಡ ಇವ್ರು ಬಹಳ ಚೆನ್ನಾಗಿ ಅಡಿಗೆ ಮಾಡ್ತಾಳೆ ಅಂತೇಳಿ ಖೇತ್ರಿ ಮಹಾರಾಜನು ಕೂಡ ವಿವೇಕಾನಂದರು ಅವಳ ಮನೆಗೆ ಊಟಕ್ಕೆ ಕರ್ಕೊಂಡು ಹೋಗಿರ್ತಾರೆ. ಆಮೇಲೆ ಶ್ರೀ ಮಾತೆಯವರ ಜೀವನದಲ್ಲಿ ಅಂದ್ರೆ ಇವಳು ಸಾವಿರದ ಒಂಬೈನೂರಲ್ಲಿ ಇನ್ನೊಂದು ಸಾಧನೆಗೆ ತನ್ನನ್ನು ತಾನು ತೊಡಗಿಸ್ಕೊಳ್ತಾಳೆ. ಏನಂತಂದ್ರೆ ಅದೇ ಆವಾಗಲೇ ಹೇಳಿದ್ವಲ್ಲ, ತಂತ್ರ ಸಾಧನೆ. ಈ ತಂತ್ರ ಸಾಧನೆಗೆ ಆ, ಈಶ್ವರಚಂದ್ರ ಚಕ್ರವರ್ತಿ ಅಂತ ಅವನ ಹತ್ತಿರ ಶಾರದಾನಂದರು ಮತ್ತು ಯೋಗಿನ್ಮಾ. ಇಡೀ ರಾಮಕೃಷ್ಣ ಪರಂಪರೆಯಲ್ಲಿ ಈ ತಂತ್ರ ಸಾಧನೆಯನ್ನು ಮಾಡಿದಂಥ ರಾಮಕೃಷ್ಣರನ್ನ ಹೊರತುಪಡಿಸಿದರೆ ತಂತ್ರ ಸಾಧನೆಗೆ ತಂತ್ರ ಸಾಧನೆ ಮಾಡಿದಂಥವರು ಶಾರದಾನಂದರು ಮತ್ತು ಯೋಗಿನ್ಮಾ. ಅಲ್ಲಿ ಈಶ್ವರಚಂದ್ರ ಚಕ್ರವರ್ತಿಯಿಂದ ಪೂರ್ಣಾಭಿಷೇಕ ಎಂಬ ತಾಂತ್ರಿಕ ವ್ರತಕ್ಕೆ ದೀಕ್ಷೆ ತೆಗೆದುಕೊಳ್ತಾಳೆ. ತಂತ್ರ ಸಾಧನೆಯನ್ನ ಮಾಡಿ ಅದರ ರಹಸ್ಯಗಳನ್ನೆಲ್ಲ ಕಲಿತುಕೊಳ್ತಾಳೆ. ಆಮೇಲೆ ಅವಳು ಶಾರದಾನಂದರಿಂದ ಪುರಿಯಲ್ಲಿ ಸ್ವಾಮಿ ಪ್ರೇಮಾನಂದರ ಉಪಸ್ಥಿತಿಯಲ್ಲಿ ವೈದಿಕ ಸನ್ಯಾಸ ದೀಕ್ಷೆಯನ್ನ ಸ್- ಆ, ವಿಧಿವತ್ತಾದ ಸನ್ಯಾಸ ದೀಕ್ಷೆಯನ್ನ ಸ್ವೀಕರಿಸ್ತಾಳೆ. ಹೀಗೆ ಅವಳ ಜೀವನ ಸಮಾಜಮುಖಿಯಾಗಿ ಈಗ ಎಲ್ಲರದು ಹಾಗೆ, ಎಲ್ಲ ಸಂತರದ್ದು ಹಾಗೆ ತಾವು ಕಷ್ಟಪಟ್ಟು ಸಾಧನೆ ಮಾಡಿ ಆ ಸಾಧನೆ ಮಾಡಿದಂಥ ಸಿದ್ಧಿಗಳಿಂದ ಸಮಾಜಮುಖಿಯಾಗಿ ಸಮಾಜದಲ್ಲಿರ್ತಕ್ಕಂಥ ಜನರನ್ನ ಮೇಲೆತ್ತುವುದಕ್ಕಾಗಿ ಸೇವೆ ಮಾಡ್ತಾರಲ್ಲ, ಹಾಗೆ ಇವಳು ಕೂಡ ತನ್ನಲ್ಲಿ ಬರ್ತಕ್ಕಂಥ ಜನರಿಗೆ ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಾಳೆ. ಆ ಅವಳ ಬಗ್ಗೆ ಒಂದು ಆಮ್, ಅವಳ ಮೊಮ್ಮಗ, ಅಂದರೆ ಮಗಳ ಮಗ, ಅವನು ಲೇಖನವೊಂದರಲ್ಲಿ ಹೀಗೆ ಆ, ಅವಳ ಬಗ್ಗೆ ಒಂದು ವರ್ಣನೆಯನ್ನು ಮಾಡ್ತಾನೆ. ಸಂಜೆಯಿಂದ ಹಿಡಿದು ರಾತ್ರಿ ಒಂಬತ್ತು ಗಂಟೆಯವರೆಗೆ ಅವಳು ತನ್ನ ಆಸನದ ಮೇಲೆ ನೆಟ್ಟಗೆ ವಿಗ್ರಹದಂತೆ ಕುಳಿತು ಧ್ಯಾನ ಮಾಡುವುದನ್ನು ನಾವು ನೋಡಬಹುದಾಗಿತ್ತು. ತೇಜಸ್ಸಿನಿಂದ ಹೊಳೆಯುವ ಕಮಲದಂತಹ ಬಟ್ಟಲು ಕಣ್ಣುಗಳು, ಸಣ್ಣ ಪುಟ್ಟ ತೊಂದರೆಗಳನ್ನು ಬಿಟ್ಟರೆ ಅವಳ ಆರೋಗ್ಯ ಯಾವಾಗಲೂ ಉತ್ತಮವಾಗಿ ಇರುತ್ತಿತ್ತು. ಗಿಡ್ಡವೆನಿಸುವ ದಪ್ಪ ಮೈಕಟ್ಟಿನ ತುಂಬ ಚುರುಕು ಬುದ್ಧಿಯ ಗೌರವರ್ಣದ ವಿವೇಕವುಳ್ಳ ಗಂಭೀರ ಸ್ವಭಾವದ ಕಷ್ಟ ಸಹಿಷ್ಣುವಾದ ಒಳ್ಳೆಯ ಬಲಶಾಲಿ ಸ್ತ್ರೀ ಅವಳು ಅಂತ ಅವಳ ಮೊಮ್ಮಗ ಅವಳ ಬಗ್ಗೆ ಸ್ಮೃತಿ ಚಿತ್ರವನ್ನು ಬರಿತಾನೆ. ಹಾಗೆ ಸ್ವಾಮಿ ಅರೂಪಾನಂದರು ಅವಳ ವಯಸ್ಸಾದ ಮೇಲೆ ಅವಳ ಬಗ್ಗೆ ಬರೀತಾರೆ. ವೃದ್ಧಾಪ್ಯದಲ್ಲೂ ಸಹ ಆಧ್ಯಾತ್ಮಿಕ ಸಾಧನೆ ಬಗ್ಗೆ ಯೋಗಿನ್ಮ ಶ್ರದ್ಧೆ ಎಷ್ಟಿತ್ತಂದ್ರೆ ಅನೇಕ ಗಲಿಬಿಲಿಗಳ ನಡುವೆಯೂ ಬಿಡುವಿಲ್ಲದ ಕೆಲಸಗಳ ನಡುವೆಯೂ ಎರಡು ಗಂಟೆಗಳಿಗೂ ಹೆಚ್ಚು ಕಾಲ ಧ್ಯಾನಾದಿಗಳಲ್ಲಿ ಕಳೆಯು ಕಳೆಯುತ್ತಿದ್ದಳು. ಎಂಥ ಮಳೆಯೇ ಬರಲಿ ಚಳಿಯೇ ಬರಲಿ ಅವಳ ದೈನಂದಿನ ಕಾರ್ಯಕ್ರಮ ಎಂದು ಕಾರ್ಯಕ್ರಮಕ್ಕೆ ಅಡ್ಡಿ ಬರುತ್ತೆ ಅಲ್ಲ ಅಂತ. ಈ ಕೊನೆಯವರೆಗೂ ಅದ್ಭುತವಾದಂತಹ ಜೀವನವನ್ನ ಅವಳು ನಡೆಸ್ತಾಳೆ. ಆಧ್ಯಾತ್ಮಿಕ ಸಾಧನೆ ಮಾಡಿ ಈ ರಾಮಕೃಷ್ಣ ಪರಂಪರೆ ಆವಾಗ ಅಂದರೆ ವಿವೇಕಾನಂದರು ಎಲ್ಲ ಆಮ್, ಆಧ್ಯಾತ್ಮಿಕ ಜಾಗೃತಿಯನ್ನು ಮೂಡಿಸಿ ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ವಾಪಸ್ ಬಂದ ಮೇಲೆ ಆಮೇಲೆ ಸಾವಿರ ಸಾವಿರದ ಒಂಬೈನೂರ ಎರಡರಲ್ಲಿ ಸ್ವಾಮಿ ವಿವೇಕಾನಂದರು ದೇಹವನ್ನು ತ್ಯಜಿಸಿದ ನಂತರ ಸಂಘ ಅಂದರೆ ರಾಮಕೃಷ್ಣ ಮಹಾಸಂಘ ಮುನ್ನಡೆಯುವ ವಿಷಯದಲ್ಲಿ ಶ್ರೀಮಾತೆ ಶಾರದಾದೇವಿಯವರು ಆ, ಅತ್ಯಂತ ಗುರು ರೂಪದಲ್ಲಿ ತಾಯಿ ಮತ್ತು ಗುರುವಾಗಿ ಅದನ್ನು ಮುನ್ನಡೆಸುವಂಥ ಶಕ್ತಿಯಾಗಿ ನಿಂತಾಗ ಶ್ರೀಮಾತೆಯವರೊಂದಿಗೆ ಕೈ ಜೋಡಿಸಿದಂಥವಳು, ಅವರ ಕಾರ್ಯದಲ್ಲಿ ತನ್ನ ಸೇವೆಯನ್ನು ಸಲ್ಲಿಸಿದಂಥವಳು ಯೋಗಿನ್ಮ..